Hello everyone, welcome to my channel. ಸಾಮಾನ್ಯ ಜ್ಞಾನ general knowledge question and answer. Himalaya ಶ್ರೇಣಿಯ ಅತ್ಯಂತ ಎತ್ತರವಾದ ಪರ್ವತ ಶಿಖರದ ಹೆಸರೇನು? ಉತ್ತರ ಮೌಂಟ್ ಎವರೆಸ್ಟ್. ಮೊಟ್ಟಮೊದಲು ಭೂಮಿಯ ಮೇಲೆ ಕಾಣಿಸಿಕೊಂಡ ಏಕಾಣುಜೀವಿ ಯಾವುದು? ಉತ್ತರ ಅಮೀಬಾ. ವೇದಗಳಲ್ಲಿ ಅತ್ಯಂತ ಪ್ರಾಚೀನವಾದ ವೇದ ಯಾವುದು? ಉತ್ತರ ಋಗ್ವೇದ. ಸಿದ್ಧಾರ್ಥ ಹುಟ್ಟಿದ ಸ್ಥಳ ಯಾವುದು? ಉತ್ತರ ನೇಪಾಳ ದೇಶದ ಕಪಿಲವಸ್ತು. ಭಾರತದ ರಾಷ್ಟ್ರ ಲಾಂಛನ ಸಿಂಹಮುಖದ ಸ್ತಂಭವನ್ನು ನಿರ್ಮಿಸಿದವರು ಯಾರು? ಭಾರತದ ರಾಷ್ಟ್ರ ಲಾಂಛನ ಸಿಂಹಮುಖದ ಸ್ತಂಭವನ್ನು ನಿರ್ಮಿಸಿದವರು ಯಾರು? ಅಶೋಕ ಚಕ್ರವರ್ತಿ. ಸಿಡಿಮದ್ದನ್ನು ಕಂಡುಹಿಡಿದವರು ಯಾರು? Alfred Nobel. ಭಾರತದ ಅತ್ಯಂತ ಜನನಿಬಿಡ ನಗರ ಯಾವುದು? ಮುಂಬೈ, ಬಾಂಬೆ. ಭಾರತದಲ್ಲಿ ಎಷ್ಟು ಗ್ರಾಮಗಳಿವೆ? ಸುಮಾರು 5,80,000. ಭೂಮಿಗೆ ಸಮೀಪವಿರುವ ಗ್ರಹ ಯಾವುದು? ಶುಕ್ರ. ಭೂಮಿಯ ಎರಡು ಬಗೆಯ ಚಲನೆಗಳ್ಯಾವುವು? ಉತ್ತರ ದೈನಂದಿನ ಹಾಗೂ ವಾರ್ಷಿಕ ಚಲನೆ. ತಾಜ್ ಮಹಲನ್ನು ಎಂತಹ ಶಿಲೆಯಿಂದ ಕಟ್ಟಲಾಗಿದೆ? ಅಮೃತ ಶಿಲೆಯಿಂದ ಕಟ್ಟಲಾಗಿದೆ. ಜೈನ ಧರ್ಮದ ಸ್ಥಾಪಕ ಯಾರು? ವರ್ಧಮಾನ ಮಹಾವೀರ. ಶ್ರವಣಬೆಳಗೊಳದ ಗೊಮ್ಮಟ ವಿಗ್ರಹವನ್ನು ನಿರ್ಮಿಸಿದವರು ಯಾರು?
ಉತ್ತರ ಚಾವುಂಡರಾಯ. ಚಾಲುಕ್ಯರ ಗುಹಾಲಯಗಳು ಎಲ್ಲಿ ಕಾಣುತ್ತವೆ? ಬಾದಾಮಿ ಮತ್ತು ಐಹೊಳೆಯಲ್ಲಿ ಕಾಣುತ್ತವೆ. ಗುಪ್ತರ ಕಾಲದಲ್ಲಿ ಸುಪ್ರಸಿದ್ಧ ಗಣಿತಶಾಸ್ತ್ರಜ್ಞ ಯಾರು? ಉತ್ತರ ಆರ್ಯಭಟ. ಭೂಮಿಯ ಆಕಾರವನ್ನು ಮೊದಲು ತಿಳಿಸಿದ ವಿಜ್ಞಾನಿ ಯಾರು? ಪೈಥಾಗರಸ್, ಗ್ರೀಕ್ ವಿಜ್ಞಾನಿ. Thanks for watching. Please do subscribe for more videos.